ಹಾಯ್ ಹಲೋ ನಮಸ್ಕಾರ, vishala jnana kannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ನೋಡೋದಲ್ಲಿ ಕೆ ಸಿ ಇ ಟಿಯ ಒಂದು ಕೌನ್ಸಿಲಿಂಗನ್ನು ಯಾವಾಗ ಶುರು ಮಾಡ್ತಾರೆ, ಇಷ್ಟು ದಿನಕ್ಕೆ ತಡವಾಗಲು ಕಾರಣ ಏನು, ಇದರ ಬಗ್ಗೆ ಎಲ್ಲ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಬರ್ತೇನೆ. ಇದುವರೆಗೂ ನಮ್ಮ ಚಾನಲ್ಗೆ subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೆ subscribe ಮಾಡ್ಕೊಳ್ಳಿ. ಹೆಚ್ಚಿನದಾಗಿ ಲೈಕ್ಸ್ ಇಡದೆ ನೀವು ಲೈಕ್ಸ್ ನೀಡೋದ್ರಿಂದ ನಮಗೆ ಹೆಚ್ಚಿನ ಒಂದು ವಿಡಿಯೋ ಮಾಡಲಿಕ್ಕೆ ಮೋಟಿವೇಟ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ಕೆ ಸಿ ಇ ಟಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಕೌನ್ಸಿಲಿಂಗ್ನಲ್ಲಿ ಈ ಸಲ ಕಂಬೈನ್ಡ್ ಕೌನ್ಸಿಲಿಂಗನ್ನು ಮಾಡ್ತಿರುವಂಥದ್ದು. Neet ವಿದ್ಯಾರ್ಥಿಗಳಿಗೂ ಮತ್ತು ಕೆ ಸಿ ಇ ಟಿ ವಿದ್ಯಾರ್ಥಿಗಳಿಗೂ ಕಂಬೈನ್ಡ್ ಆಗಿ ಕೌನ್ಸಿಲಿಂಗ್ ಈ ಈ ವರ್ಷ ನಡೆಸ್ತಿರುವಂಥದ್ದು. ಅದು ಈಗ K C E T counselling ನಡೆಯೋದಕ್ಕೆ ಮುಖ್ಯ ಕಾರಣ ಏನು ಅಂದರೆ, ಕೆ ಸಿ ಇ ಟಿ ಕೌನ್ಸಿಲಿಂಗನ್ನು ತಡೆಯಾಜ್ಞೆ ಆಗಿರೋದಕ್ಕೆ ಮುಖ್ಯ ಕಾರಣ ಅಂತಂದರೆ ನೀಟ್ನ ಒಂದು ಕೌನ್ಸಿಲಿಂಗ್. ಈ ವರ್ಷ ಎರಡು ಕಂಬೈನ್ಡ್ ಕೌನ್ಸಿಲಿಂಗ್ ಆದ ಕಾರಣ ನೀಟ್ನಲ್ಲಿ ಹಗರಣ ಆಗಿರುವಂಥದ್ದು. ಅಂತಂದರೆ ಅರವತ್ತೇಳಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಒಂದು ಗ್ರೇಸ್ ಮಾರ್ಕ್ಸನ್ನು ನೀಡಿ ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗೆದಿರುವಂಥದ್ದು. ಸೊ ಆದ್ದರಿಂದ ಕೆ ನೀಟ್ನವರು ಇನ್ನೊಮ್ಮೆ ಎಕ್ಸಾಮನ್ನು ಮಾಡಲು ತೀರ್ಮಾನ ಮಾಡಿರುವಂಥದ್ದು. ಜೂನ್ ಇಪ್ಪತ್ತ್ಮೂರನೇ ತಾರೀಕಿಗೆ ಎಕ್ಸಾಮನ್ನು ನಡೆಸಲು ತೀರ್ಮಾನವಾಗಿದೆ. ಅಂದರೆ ಎಲ್ಲ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆಯುವ ಅವಶ್ಯಕತೆ ಇಲ್ಲ. ಸಾವಿರದ ಐದುನೂರ ಅರವತ್ತ್ಮೂರು ವಿದ್ಯಾರ್ಥಿಗಳು ಅಂದರೆ ಗ್ರೇಸ್ ಅಂಕ ಪಡೆದಿರುವಂಥ ವಿದ್ಯಾರ್ಥಿಗಳಿಗೆ ಇನ್ನೊಮ್ಮೆ ಎಕ್ಸಾಮ್ ಇರುತ್ತೆ. ನಂತರ ಎಕ್ಸಾಮ್ ಬೇಡ ಅಂತ ಇರುವಂಥ ವಿದ್ಯಾರ್ಥಿಗಳಿಗೆ ನಿಮಗೆ ಗ್ರೇಸ್ ಮಾರ್ಕ್ಸನ್ನು ಲೆಸ್ ಮಾಡಿ ಮಾರ್ಕ್ಸನ್ನು ಕನ್ಸಿಡರ್ ಮಾಡ್ತಾರೆ ಅಂತ ನೀಟ್ನವರು ತಿಳಿಸಿರುವಂಥದ್ದು. ಈ ಎಲ್ಲ ಕಾರಣದಿಂದ ಕೆ ಸಿ ಇ ಟಿ ಒಂದು ಕೌನ್ಸಿಲಿಂಗ್ ಕೂಡ ತಡವಾಗಿ ನಡೆಯುತ್ತಿರುವಂಥದ್ದು. ಹಾಗಾದರೆ ಕೌನ್ಸಿಲಿಂಗ್ ಯಾವಾಗ ಆಗ್ಬೋದು ಅಂತಂದರೆ ಜೂನ್ ತಿಂಗಳಲ್ಲಂತೂ ಆಗೋದಿಲ್ಲ, ಜುಲೈನ ತಿಂಗಳ ಎರಡನೇ ವಾರದಂದು ಆಗಬಹುದು. ನೀಟ್ನ ರಿಸಲ್ಟ್ ಕೂಡ ಬರಬೇಕು. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ.